Hi, hello viewers, welcome to SV Vlogs. ನಾನು ಸಂತೋಷ್. ಇವತ್ತಿನ recipe Naati style fish fry. So ಬನ್ನಿ, ಹೇಗೆ ಮಾಡೋದು ನೋಡೋಣ. ಇದಕ್ಕೆ ನಾವು ಒಂದು ಫುಲ್ Mahi Mahi Fish ತೊಗೊಂಡಿದ್ದೀವಿ, ಸ್ಕಿನ್ ಔಟು. ನೀಟಾಗಿ ಕ್ಲೀನ್ ಮಾಡಿ ಕಟ್ ಮಾಡಿಕೊಂಡು ಸಾಲ್ಟ್ ಹಾಕ್ಕೊಳ್ಳಿ, ಖಾರದ ಪುಡಿ, ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಸ್ವಲ್ಪ ಹಾಕ್ಕೊಳ್ಳಿ, ಪೆಪ್ಪರ್ ಪೌಡರ್, ಮತ್ತು ಟೇಸ್ಟ್ ಬ್ಯಾಲೆನ್ಸ್ ಆಗೋಕ್ಕೆ ಸ್ವಲ್ಪ ಶುಗರ್ ಹಾಕ್ಕೊಳ್ಳಿ, ಕಸೂರಿ ಮೇಥಿ. ಇದೆಲ್ಲ ನಿಮ್ಮ ಫಿಶ್ ಕ್ವಾಂಟಿಟಿಗೆ ತಕ್ಕಂಗೆ ಮಸಾಲ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಮ್ಯಾರಿನೇಷನ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಲೈಮ್ ಸ್ಕ್ವೀಸ್ ಮಾಡಿ ಒಂದು ಫುಲ್ ಲೈಮ್ ಜ್ಯೂಸ್, ಗರಂ ಮಸಾಲ ಸ್ವಲ್ಪ, ಅರ್ಶಿನದ ಪುಡಿ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ಆ್ಯಕ್ಚುಲಿ ಪೌಡ್ರ್ ಬೇಕಾದರೆ ಪೌಡ್ರು ಕೂಡ ಸ್ಪ್ರಿಂಕಲ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಈ ಥರ ನೀರು ಹಾಕ್ಕೊಂಡು ಕಲಿಸ್ಕೊಂಡು ಫಿಶ್ಗೆ ಅದನ್ನು ಮಿಕ್ಸ್ ಮಾಡಿ ಪೇಸ್ಟ್ ಥರ ಮಾಡಿ ಅದನ್ನು ಹಾಕಿ ಮ್ಯಾರಿನೇಟ್ ಮಾಡ್ಬೋದು. ನಾನು ಈಸಿ ಅಪ್ಲಿಕೇಶನ್ಗೋಸ್ಕರ ನೀರು ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಬೆಟರ್ this way. ಒಬ್ಬೊಬ್ರಿಗೆ it's easy. Powder sprinkle ಮಾಡಿ ಅದನ್ನ ಮ್ಯಾರಿನೇಷನ್ ಮಾಡಿದಾಗ ಅದು ವೆಟ್ಟಾಗಿ ನೀಟಾಗಿ ಕುತ್ಕೊಳ್ಳುತ್ತೆ. ಇನ್ನು ನಿಮ್ಗೆ ಯಾವ ಥರ ಬೇಕಾದ್ರೂ ಆ ಥರ ಪ್ರಾಕ್ಟೀಸ್ ಮಾಡ್ಕೋಬೋದು. ನೀಟಾಗಿ ಫಿಲ್ ಮಾಡಿ ಈ ಥರ ಇಟ್ಕೊಳ್ಳಿ. ಅದು ಫುಲ್ ಹಚ್ಚಿದಾಗಿದೆ. ಈಗ ಫ್ರೈ ಮಾಡೋಕ್ಕೆ ರೆಡಿ ಇದೆ. ಒಂದು ಮಿನಿಮಮ್ 15 ಮಿನಿಟ್ಸ್ ಆದರೂ ಮ್ಯಾರಿನೇಟ್ ಆಗಬೇಕು. ನಾನೊಂದು 30 ಮಿನಿಟ್ಸ್ ಇಟ್ಟಿದ್ದೆ. ಈಗ ಎತ್ತಿ ಹಂಗೆ ಆಯಿಲ್ಗೆ ಹಾಕಿ ಫಸ್ಟ್ ಹಾಫ್ ನೀಟಾಗಿ ಬೇಯಕ್ಕೆ ಬಿಡಿ, ಆಮೇಲೆ ಟರ್ನ್ ಮಾಡಿ ಸೆಕೆಂಡ್ ಹಾಫ್ಗೆ. ತಿರ್ಸಾಕೊಳ್ಳಿ. ಸೆಕೆಂಡ್ ಹಾಫ್ ಬೆಂದಮೇಲೆ ಸರ್ವ್ ಮಾಡೋಕ್ಕೆ ರೆಡಿ ಇರುತ್ತೆ. ನಿಮಗೆ ವಿಡಿಯೋ ಇಷ್ಟ ಆದರೆ please do like, share and subscribe ಮಾಡಿ. ನಮ್ಮ ವೀಡಿಯೋಸ್ಗೆ, ನಮ್ಮ ಚಾನಲ್ಗೆ ಹಿಂಗೆ ಸಪೋರ್ಟ್ ಮಾಡಿ. ಕರ್ಬೇವನ್ನ ರೋಸ್ಟ್ ಮಾಡಿ ಫ್ಲೇವರ್ಗೆ ಹಾಕ್ಕೋಬೋದು, ತಿನ್ನುವಾಗ ಚೆನ್ನಾಗಿರುತ್ತೆ. ಮತ್ತು ನಮ್ಮ ಫಿಶ್ ಫ್ರೈ ಈಗ ಓವರಾಲ್ ರೆಡಿ ಇದೆ. Thank you.